ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠನ ನೋಡಿ ಉಳಿದ ಹೆಂಗಸರು, ಏನಮ್ಮ ತಾಳಿ ಹಾಕ್ಕೊಳ್ದೆ ಬಂದಿದ್ಯಾ, ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ಗೊತ್ತಾಗಲ್ವ ನಿನಗೆ ಅಂತಾರೆ. ಮುಖ್ಯವಾಗಿ ಮುತ್ತೈದರಿಗೆ ಬೇಕಾಗಿರೋದು ತಾಳಿ, ಅದನ್ನೇ ಬಿಟ್ಟು ಬಂದಿದೆಯಲ್ಲ, ಏನು ಹೇಳಬೇಕು ನಿನಗೆ ಅಂತಾರೆ ಇನ್ನೊಬ್ಬರು. ಈಗಿನ ಕಾಲದ ಹುಡುಗಿರಿಗೆ ಮೂಗಿನ ತುದಿಲೇ ಕೋಪ ಇರುತ್ತೆ ಅಂತೆಲ್ಲ ಬೈತಾರೆ. ಕುಸುಮ ಅವರೇ, ಭಾಗ್ಯ ಬರ್ತೀವಿ, ಪೂಜಾ ಕಿಶನ್ನ ಕರ್ಕೊಂಡು ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಊಟಕ್ಕೆ ಬಾರಮ್ಮ ಅಂತಾರೆ. ಸರಿ ಆಂಟಿ ಅಂತಾಳೆ ಪೂಜಾ. ಆಗ ಆದಿ ಸೂಟ್ ಕೇಸ್ನ ಹಿಡ್ಕೊಂಡು ಬಂದು, ಒಂದು ನಿಮಿಷ ಇರಿ, ಯಾರೂ ಹೋಗಬೇಡಿ ಅಂತಾನೆ. ಏನಾಯಿತು ಬೀಗ್ರೆ ಅಂತಾರೆ ವಿಠಲ್ ಮೂರ್ತಿ. ಒಂದು ಮುಖ್ಯವಾದ ವಿಷಯ ಹೇಳೋದಿದೆ, ಇವತ್ತು ಒಬ್ಬರಿಗೆ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಒಂದು ಕಾರಣವೂ ಇದೆ ಅಂತ ಫೈಲ್ ವಿಷಯದಲ್ಲಿ ನಡೆದಿರೋದನ್ನೆಲ್ಲ ಎಲ್ರಿಗೂ ಹೇಳ್ತಾನೆ. ಇಷ್ಟೆಲ್ಲ ಮಾಡಿರೋ ಭಾಗ್ಯವರಿಗೆ ಒಂದು ಸಣ್ಣ ಗಿಫ್ಟ್ ಕೊಡೋಣ ಅಂತ ಅಂತಾನೆ. ಆಗ ಭಾಗ್ಯ, ಅಯ್ಯಯ್ಯೋ ಆದಿಯವರೇ ಅದೆಲ್ಲ ಬೇಡ ಅಂತಾಳೆ. ಬೇಡ ಅಂದರೆ ಹೇಗಾಗುತ್ತೆ ಭಾಗ್ಯವರೇ, ನಿಮಗೆ ಗಿಫ್ಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿರೋದು ನಾನೊಬ್ಬನೇ ಅಲ್ಲ, ಬ್ರದರ್ ತಾಂಡವಿದಾರಲ್ಲ, ನಾವಿಬ್ಬರೂ ಸೇರಿ ಡಿಸೈಡ್ ಮಾಡಿರೋದು, ನೀವು ತಗೊಳ್ಳೇಬೇಕು ಬ್ರದರ್, ಬನ್ನಿ ಗಿಫ್ಟನ್ನು ಹ್ಯಾಂಡ್ ಓವರ್ ಮಾಡೋಣ ಅಂತಾನೆ ಆದಿ. ನಾನೇಕೆ ಅಂತಾನೆ ತಾಂಡವ್. ಬನ್ನಿ ಬನ್ನಿ ಭಾಗ್ಯವರೇ ಬನ್ನಿ ಅಂತ ಬ್ರದರ್ ತಗೊಳ್ಳಿ ಅಂತಾನೆ ಆದಿ. ಒಂದು ನಿಮಿಷ ನಾನೊಂದು ಫೋಟೋ ತಗೋತೀನಿ ಅಂತಾಳೆ ಪೂಜಾ. ಹಿಡ್ಕೊಳ್ಳಿ ಬ್ರದರ್ ಅಂತ ಸೂಟ್ಕೇಸ್ನ ಆದಿ ಮತ್ತು ತಾಂಡವ್ ಹಿಡ್ಕೊಂಡು ಭಾಗ್ಯ ತಗೊಳ್ಳಿ ಅಂತಾನೆ ಆದಿ. ಪೂಜಾ ಫೋಟೋ ತೆಗೋತಾಳೆ, ಭಾಗ್ಯ ಸೂಟ್ಕೇಸನ್ನು ತಗೋತಾಳೆ. ಅಮ್ಮ ಅದರಲ್ಲಿ ಏನಿದೆ ಅಂತ ನೋಡು ಅಂತಾಳೆ ತನ್ವಿ. ಭಾಗ್ಯ ಓಪನ್ ಮಾಡಿ ಅದರಲ್ಲಿ ಹಣ ಇರೋದನ್ನು ನೋಡಿ ಶಾಕ್ನಿಂದ ಆದಿನ ನೋಡ್ತಾ, ಇಷ್ಟೊಂದು ದುಡ್ಡ ಅಂತಾಳೆ. ಇಷ್ಟೊಂದು ದುಡ್ಡ ಅಂತ ಕೇಳುವಷ್ಟು ಅದರಲ್ಲಿ ಕ್ಯಾಶ್ ಇಲ್ಲ, ಅದರಲ್ಲಿರೋದು ಜಸ್ಟ್ 25 lakhs ಅಂತಾನೆ ಆದಿ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ, ಈ ಬ್ರದರ್ಗೆ ಏನಾಗಿದೆ, ಹೋಗಿ ಹೋಗಿ 25 ಲಕ್ಷ ಎಲ್ಲ ಈ ಎಮ್ಮೆಗೋಸ್ಕರ ವೇಸ್ಟ್ ಆಗ್ತಿದೆ ಅಂತ ತಾಂಡವ್ ಮನಸ್ಸಲ್ಲೇ ಬೈಕೋತಾನೆ. ಆದಿಯವರೇ ಇಷ್ಟೊಂದು ದುಡ್ಡನ್ನು ಕೊಡೋದಕ್ಕೆ ಯಾಕೆ ಹೋದ್ರಿ ಅಂತಾಳೆ ಭಾಗ್ಯ. ಭಾಗ್ಯ ಮತ್ತೆ ಯಾಕೆ ಎಕ್ಸ್ಪ್ಲನೇಷನ್ ಕೇಳ್ತಿದ್ದೀರಾ, ಗಿಫ್ಟಾಗಿ ಕೊಟ್ಟಿರೋದಲ್ವ ಇದನ್ನು ಅಂತಾನೆ ಆದಿ. ಆದಿಯವರೇ ಇದೆಲ್ಲ ಬೇಡ ನನಗೆ, ವಾಪಸ್ ತಗೊಳ್ಳಿ ಅಂತಾರೆ ಭಾಗ್ಯ. ಅಲ್ಲ, ಕೊಟ್ಟಿರೋ ಗಿಫ್ಟನ್ನು ವಾಪಸ್ ತಗೋತಾರ ಹೇಳಿ, ಹಾಗೆಲ್ಲ ಮಾಡಿದರೆ ಗಿಫ್ಟ್ ಕೊಟ್ಟವರಿಗೆ ಬೇಜಾರಾಗುತ್ತೆ ಅಂತಾನೆ ಆದಿ. ಆದಿಯವರೇ ನೀವು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡ್ರಲ್ಲ, ಅದಕ್ಕೆ ತುಂಬ thanks, ಹಾಗಂತ ನಾನು ಮಾಡಿರೋ ಸಣ್ಣ ಸಹಾಯಕ್ಕೆ ಇಷ್ಟೆಲ್ಲ ದುಡ್ಡು ತಗೊಳ್ಳೋಳು ನಾನಲ್ಲ ಅಂತಾಳೆ ಭಾಗ್ಯ. ಇದನ್ನು ದುಡ್ಡು ಅಂತ ಯಾಕೆ ಅನ್ಕೋತೀರಾ, ಗಿಫ್ಟ್ ಅಂದ್ಕೊಳ್ಳಿ ಬ್ರದರ್, ನೀವು ಹೇಳಿ ಸ್ವಲ್ಪ ಅಂತಾನೆ ತಾಂಡವ್. ಆದಿಯವರೇ ನೀವು ಎಷ್ಟೇ ಹೇಳಿದರೂ ನಾನು ತಗೊಳ್ಳಲ್ಲ ಅಂದರೆ ತಗೊಳ್ಳಲ್ಲ ಅಂತಾಳೆ ಭಾಗ್ಯ. ನೀವೇನೇನೋ ಆದರೂ ಇದನ್ನು ವಾಪಸ್ ತಗೊಳ್ಳಲ್ಲ ಅಂತಾನೆ ಆದಿ. ನೀವು ಮಾಡ್ತಿರೋದು ಸರಿಯಿಲ್ಲ, ನಾನು ಮಾಡಿರೋ ಸಹಾಯಕ್ಕೆ ಅರ್ಥ ಬರಬೇಕು ಅಂದರೆ ನೀವು ಇದನ್ನು ವಾಪಸ್ ತಗೊಳ್ಳಿ ಅಂತಾಳೆ ಭಾಗ್ಯ. ಆಗ ಆದಿ ಹಣನ ವಾಪಸ್ ತಗೋತಾನೆ. ಶ್ರೇಷ್ಠ ಸ್ಮೈಲ್ ಮಾಡ್ತಾಳೆ. ಆದಿ ಸೂಟ್ಕೇಸ್ನ ತಗೊಂಡು ದೇವ್ರ ಮನೇಲಿ ಇಟ್ಟು ಬರ್ತಾನೆ. ಆಗ ಭಾಗ್ಯ ಅಲ್ಲ ದೇವರೇ ಅಂತಾಳೆ. ಭಾಗ್ಯವರೇ ನೀವು ಮಾಡಿರೋ ಸಹಾಯಕ್ಕೆ ನಿಜವಾದ ಅರ್ಥ ಸಿಗಬೇಕು ಅಂತಾನೆ ಅದನ್ನು ದೇವ್ರ ಮನೇಲಿ ಇಟ್ಟಿದ್ದೀನಿ ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿರೋ ಮಹಾಲಕ್ಷ್ಮಿನ ವಾಪಸ್ ಕಳಿಸೋದು ಸರಿಯಿಲ್ಲ ಅಂತಾನೆ ಆದಿ. ಆಗ ಸುನಂದ, ಭಾಗ್ಯ ಆದಿಯವರು ಹೇಳ್ತಿರೋದು ಸರಿಯಾಗೇ ಇದೆ ತಾನೇ, ಹಬ್ಬದ ದಿನ ಮಹಾಲಕ್ಷ್ಮಿ ಮನೆಗೆ ಬಂದಿದ್ದಾಳೆ ಕಣೆ, ವಾಪಸ್ ಕಳಿಸೋದು ಅಪಶಕುನ ಆಗುತ್ತೆ, ಅದು ಒಳ್ಳೇದಲ್ಲ ನಮಗೆ ಅಂತಾರೆ. ಆಗ ಪಕ್ಕದ ಮನೆಯವರು ಹಾಗೆ ಹೇಳ್ತಾರೆ, ಅಲ್ಲಿಂದ ಹೋಗ್ತಾರೆ. ಭಾಗ್ಯ ಸುಮ್ಮನಾಗ್ತಾಳೆ. ಈಚೆ ಶ್ರೇಷ್ಠ ತಾಂಡವ್ ಹತ್ರ ನಾನು ಬಡ್ಕೊಂಡೆ ಆ ಮನೆಗೆ ಬರಲ್ಲ ಬರಲ್ಲ ಅಂತ, ನೀನು ನನ್ನ ಮಾತು ಕೇಳ್ತೀಯಾ, ಒಂದೊಂದು ಅವಮಾನ ಆಗಿದ್ದು ಅಲ್ಲಿ ಆ ಆಂಟಿ ಒಬ್ಬಳು, ಅವಳಿಗೆ ಯಾಕೆ ಬೇಕು, ನಾನು ತಾಳಿ ಹಾಕಿದ್ನೋ ಇಲ್ವೋ ಅಂತ ಭಾಗ್ಯ ಏನು ಡ್ರಾಮಾ, ಏನು ಸಿಂಪತಿ, ಜನಮೆಚ್ಚಿದ ನಾಯಕಿ. ಯಾರನ್ನು ಯಾವಾಗ ಹೇಗೆ ಯಾಮರ್ಸ್ಬೇಕು ಅಂತ ಅವಳನ್ನು ನೋಡಿ ಕಲಿಬೇಕು. ಆ ನಿನ್ನ ಬ್ರದರ್ ಆದಿ 25 ಲಕ್ಷ ಭಾಗ್ಯಂಗೆ ಕೊಟ್ಟು ಅವಳೇನು ಮಹಾ ಕಾರ್ಯ ಮಾಡಿದ್ಲು ಅಂತ 25 ಲಕ್ಷ ಕೊಡಬೇಕು, ಯಾಕೆ ಅವಳನ್ನು ನಿನ್ನ ಕಂಪ್ನಿನಲ್ಲಿ ಪಾರ್ಟ್ನರ್ ಮಾಡ್ಕೊಂಡ್ಬಿಡು ಅಂತೆಲ್ಲ ಬೈಯುವಾಗ ಶ್ರೇಷ್ಠ, ನಾನು ಮಧ್ಯಾಹ್ನನೇ ಹೇಳಿದೆ ಬ್ರದರ್ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡ ಅಂತ ಅಂತಾನೆ ತಾಂಡವ್. ತಾಂಡವ್, ನೀನು ಹೀಗೆ ಆದಿ ಬ್ರೋ ಹೇಳಿದ್ದು ಅಂತ ಎಲ್ಲದಕ್ಕೂ ತಲೆ ಅಲ್ಲಾಡಿಸಿದರೆ ನೀನು ಆಫೀಸ್ಗೆ ಹೋಗೋದೇ ಬೇಡ ಅಂತಾಳೆ ಶ್ರೇಷ್ಠ. ನಾನು ಆ ಪೊಸಿಷನ್ಗೆ ಬರಬೇಕು ಅಂತ ಎಷ್ಟು ಕಷ್ಟಪಟ್ಟಿದ್ದೀನಿ ನೀನೇ ಯೋಚನೆ ಮಾಡು. ಇವಾಗ ಇದನ್ನು ಬಿಟ್ಬಿಡು ಅಂತಿದ್ಯಲ್ಲ ನೋಡು, ಈ ಪ್ರಾಜೆಕ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್, ಯಾವುದೇ ಕಾರಣಕ್ಕೂ ನಾನು ಈ ಕೆಲಸ ಬಿಡೋ ಚಾನ್ಸೇ ಇಲ್ಲ ಅಂತ ತಾಂಡವ್ ಹೋಗ್ತಾನೆ. ಈಚೆ ಭಾಗ್ಯ ಸುಮ್ಮನೆ ಕೂತಿರ್ತಾಳೆ. ಆಗ ಗುಂಡಣ್ಣ 25 ಲಕ್ಷಕ್ಕೆ ಎಷ್ಟು ಸೊನ್ನೆ ಇರುತ್ತೆ ಅಕ್ಕ ಅಂತಾನೆ. ಏಯ್ ದಡ, 5 ಸೊನ್ನೆ ಇರುತ್ತೆ ಅಂತಾಳೆ ತನ್ವಿ. ಭಾಗ್ಯ, ಇವತ್ತು ನಮ್ಮ ಕಷ್ಟ ತೀರೋ ಕಾಲ ಬಂತು ಕಣೆ, ಇಷ್ಟು ವರ್ಷ ಒದ್ದಾಡಿ ಒದ್ದಾಡಿ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ತು, ಅದಕ್ಕೆ ಹೇಳಿದ್ದು ಒಳ್ಳೆಯವರನ್ನು ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಅಂತಾರೆ ಸುನಂದ. ಅಮ್ಮ ಸುಮ್ಮನೆ ಇರ್ತೀಯಾ, ಯಾವುದೇ ಕಾರಣಕ್ಕೂ ನನ್ನ ದುಡ್ಡಲ್ಲ ಅದು ಅಂತಾಳೆ ಭಾಗ್ಯ. ಏನು ತಲೆ ಕೆಟ್ಟಿದೆ ನಿನಗೆ, ನೀನು ಆ ಫೈಲ್ ಕೊಟ್ಟಿದ್ದಕ್ಕೆ ತಾನೇ ಅವ್ರು ನಿನಗೆ ಈ ದುಡ್ಡು ಕೊಟ್ಟಿದ್ದು, ಅಂದಮೇಲೆ ಆ ದುಡ್ಡು ನಿನಗೆ ಸಿಗಬೇಕು ತಾನೇ ಅಂತಾರೆ ಸುನಂದ. ಹೌದು ಮಗಳೇ, ಸುನಂದ ಅವ್ರು ಹೇಳ್ತಿರೋದು ಸರಿಯಾಗೇ ಇದೆ. ಈ ದುಡ್ಡು ಅನ್ಯಾಯದಿಂದ ಸಂಪಾದನೆ ಮಾಡಿರೋ ದುಡ್ಡಿಲ್ಲ, ಪಾಪ ಆದಿ ಒಳ್ಳೆ ಮನಸ್ಸಿನಿಂದ ಪ್ರೀತಿಯಿಂದ ಗಿಫ್ಟಾಗಿ ಕೊಟ್ಟಿರೋದು ಅಂತಾರೆ ಧರ್ಮರಾಜ್. ಯಾರೆಷ್ಟೇ ಹೇಳಿದರೂ ಇದು ನನ್ನ ದುಡ್ಡಲ್ಲ, ಇದನ್ನು ನಾನು ಬಳಸೋದೂ ಇಲ್ಲ ಅಂತಾಳೆ ಭಾಗ್ಯ. ಆಗ ಪಕ್ಕದ ಮನೆ ಅವರು ಭಾಗ್ಯ ಅಂತ ಕರೀತಾರೆ. ಕುಸುಮ ಸೂಟ್ ಕೇಸ್ನ ಆಚೆ ತೆಗೆದು ಎತ್ತಿಡ್ತಾರೆ. ಅವರಿಬ್ಬರು ಒಳಗೆ ಬರ್ತಾರೆ. ನೀವಿಬ್ಬರು ಮಧ್ಯಾಹ್ನ ಕಾಣಿಸ್ಲಿಲ್ಲ ಅಂತಾರೆ ಕುಸುಮ. ಅಯ್ಯೋ ಅದ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ದೆ, ಭಜನೆ ಇತ್ತು, ಮುಗಿಸ್ಕೊಂಡು ಬಂದೆ ಅಂತಾರೆ ಭಾಗ್ಯ. ಅರಿಶಿನ ಕುಂಕುಮ ಕೊಡು ಅಂತಾರೆ ಕುಸುಮ. ಭಾಗ್ಯ ಅವರಿಬ್ಬರಿಗೂ ಅರಿಶಿನ ಕುಂಕುಮ ಕೊಡ್ತಾಳೆ. ಅವರಿಬ್ಬರು ಆಚೆ ಈಚೆ ನೋಡ್ತಾರೆ. ಸುಮತಿ ಏನು ಹುಡುಕ್ತಿದ್ದೀರಾ ಅಂತಾರೆ ಕುಸುಮ. ಭಾಗ್ಯಂಗೆ ಪೂಜಾ ಮನೆಯಿಂದ 25 ಲಕ್ಷ ಗಿಫ್ಟ್ ಸಿಕ್ಕಂತೆ, ಎಲ್ಲಿದೆ ಅಂತಾರೆ ಸುಮತಿ. 25 ಲಕ್ಷನ ಏನು ತಮಾಷೆ ಮಾಡ್ತಿದ್ದೀರಾ ಅಂತಾರೆ ಕುಸುಮ. ಕುಸುಮ, ನಮಗೆ ಎಲ್ಲ ವಿಷಯನೂ ಗೊತ್ತಾಗಿದೆ, ರಮಾ ಬಂದು ಎಲ್ಲ ಹೇಳಿದ್ಲು, ನಮ್ಮ ಗ್ರೂಪಲ್ಲಿ ಎಲ್ಲ ಅದೇ ಚರ್ಚೆ, ನಾವು ಅದನ್ನು ತಗೊಂಡೋಗ್ತೀವಾ, ಸ್ವಲ್ಪ ತೋರಿಸು ಅಂತಾರೆ ಸುಮತಿ. ನಂತರ ಭಾಗ್ಯ ಸೂಟ್ ಕೇಸ್ನ ತೆಗೆದು ಓಪನ್ ಮಾಡಿ ಇಡ್ತಾಳೆ. ಅದನ್ನು ನೋಡಿ ಶಾಕ್ನಿಂದ ಭಾಗ್ಯ, ಒಂದೇ ದಿನದಲ್ಲಿ ನಿನ್ನ ಅದೃಷ್ಟ ಕುಲಾಯಿಸ್ತು ನೋಡು, ಭಾಗ್ಯ ಅದೃಷ್ಟವಂತೆ, ನೀನೇ ನೋಡಮ್ಮ, ಹೆಸರಿಗೆ ತಕ್ಕನಾಗಿ ಭಾಗ್ಯಲಕ್ಷ್ಮಿಯೇ ನೋಡು ನೀನು. ಇವನೇನಾದರೂ ಅರ್ಜೆಂಟಾಗಿ ನಮಗೆ ಕ್ಯಾಶ್ ಬೇಕಂದರೆ ಬ್ಯಾಂಕ್ಗೆ ಹೋಗಬೇಕಾಗಿಲ್ಲ, ಇಲ್ಲಿಗೆ ಬರ್ಬೋದು, ಕೊಡ್ತೀಯಲ್ವಾ ಭಾಗ್ಯ ಅಂತೆಲ್ಲ ಅವ್ರು ಹೇಳ್ತಾರೆ. ನಂತರ ನಾವು ಹೊರಡ್ತೀವಿ ಅಂತ ಹೋಗ್ತಾರೆ. ಭಾಗ್ಯನ ಅದೃಷ್ಟ ನೋಡು ಅಂತ ಹೋಗ್ತಾರೆ. ಈಚೆ ನದಿ ಆದಿಗೆ ಮೆಸೇಜ್ ಬರುತ್ತೆ, ಅರೆ ಗೆಳತಿ ಇಷ್ಟೊಂದು ಫೋಟೋ ಕಳಿಸಿದ್ದಾರೆ ಅಂತ ನೋಡಿ ತುಂಬ ಚೆನ್ನಾಗಿದೆ ಫೋಟೋಸ್, ವಾವ್, ಆ್ಯಕ್ಚುಲಿ ಮನೆಗೆ ಬಂದ ಅಷ್ಟು ಜನರನ್ನು ತುಂಬ ಚೆನ್ನಾಗಿ ಮಾತಾಡಿಸಿ ಗೆಸ್ಟನ್ನು ಅವ್ರ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ತಿರೋದನ್ನು ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಅಂಥ ಮನೆಯಿಂದ ನಮ್ಮ ಮನೆಗೆ ಹುಡುಗಿ ತಂದಿರೋದು ತುಂಬಾ ಖುಷಿದೆ ಅಂತಲೇ ಆದಿ. ಆಗ ಕುಸುಮ, ಹಾಯ್ ಫ್ರೆಂಡ್, ಹೇಗನ್ನಿಸ್ತು ಹಬ್ಬ ಎಲ್ಲ ಎಲ್ಲ ಇಷ್ಟ ಆಯಿತಾ, ನಾವು ಮಾಡಿರೋದು ಅಡುಗೆ ಎಲ್ಲ ರುಚಿಯಾಗಿತ್ತಾ ಅಂತ ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ಅರೇ ಗೆಳತಿ, ತುಂಬಾ ಖುಷಿ ಆಯಿತು, ಈಗ ತಾನೇ ಫೋಟೋಸ್ ನೋಡ್ತಾ ಅಂದ್ಕೋತಿದ್ದೆ ಎಲ್ಲರೂ ಇಷ್ಟು ಖುಷಿಯಾಗಿರೋದನ್ನು ನೋಡೋಕ್ಕೂ ಸಂತೋಷ ಆಗುತ್ತೆ ಅಂತ ಆದಿ ಮೆಸೇಜ್ ಕಳಿಸ್ತಾನೆ. ಈಗ ಆ ಖುಷಿ ಇಲ್ವಲ್ಲ, ಅದೇ ಬೇಜಾರು ಅಂತ ಕುಸುಮ ಮೆಸೇಜ್ ಕಳಿಸ್ತಾರೆ. ಯಾಕೆ ಅಂತಾನೆ ಆದಿ. ನೋಡು ಫ್ರೆಂಡ್, ನೀನು ದುಡ್ಡು ಕೊಟ್ಟು ಹೋದ್ಮೇಲೆ ಹೇಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಕೂತಿದ್ದಾಳೆ, ತುಂಬ ಸ್ವಾಭಿಮಾನಿ ಭಾಗ್ಯ ಅಂತಾರೆ ಕುಸುಮ. ಅವ್ರು ಸಹಾಯ ಮಾಡಿದ್ದಕ್ಕೆ ಕೊಟ್ಟಿದ್ದು, ತಲೆ ಕೆಡ್ಸ್ಕೋಬಾರ್ದು ಅಂತ ನಮ್ಮ ಭಾಗ್ಯಲಕ್ಷ್ಮಿಗೆ ಹೇಳು ಗೆಳತಿ ಅಂತಾನೆ ಆದಿ. ಮೆಸೇಜ್ ಕಳಿಸ್ತಾನೆ. ನಮ್ಮ ಭಾಗ್ಯಲಕ್ಷ್ಮಿ ಅನ್ನ ಆದಿ ಅಂತ ಅದೇ ಮೆಸೇಜನ್ನು ಕುಸುಮ 3 ಸಲ ಕೇಳಿಸ್ಕೋತಾರೆ. ನೀನು ಹೇಳು ಫ್ರೆಂಡ್ ಅವಳಿಗೆ ಕಾಲ್ ಮಾಡಿ ಅಂತ ಮೆಸೇಜ್ ಕಳಿಸ್ತಾರೆ ಕುಸುಮ. ನಾನು ಕಾಲ್ ಮಾಡೋದಾ ಅಂತ ಯೋಚನೆ ಮಾಡಿ ಆದಿ ಕಾಲ್ ಮಾಡ್ತಾನೆ. ಈಚೆ ಭಾಗ್ಯಂಗೆ ಅವತ್ತು ಆದಿ ದುಡ್ಡನ್ನು ತಲೆ ಮೇಲೆ ಸುರಿದಿದ್ದು, ಇವತ್ತು ಸೂಟ್ಕೇಸನ್ನು ಕೊಟ್ಟಿದ್ದು ನೀವು ಯೋಚನೆ ಮಾಡ್ತಾ ಅಲ್ಲ, ನಮ್ಮ ಮಿಡಲ್ ಕ್ಲಾಸ್ ಅವ್ರ ಲೈಫ್ ಹೀಗೆ ಅಂತನ. ದುಡ್ಡಿಗೋಸ್ಕರ ಏನೇನೋ ಕೆಲಸ ಮಾಡ್ತೀವಿ, ಆದರೆ ಏನೂ ಕಷ್ಟಪಡದೆ ದುಡ್ಡು ಸಿಕ್ಕಿದಾಗ ಅದನ್ನು ಅರಗಿಸಿಕೊಳ್ಳೋಕ್ಕಾಗದೆ ಒದ್ದಾಡ್ತೀವಿ. ಯಾಕಂದರೆ ಆ ದುಡ್ಡು ನಮ್ಮದಲ್ಲ ಅನ್ನೋ ಸತ್ಯ ಕಾಡ್ತಿರುತ್ತೆ. ಅದಕ್ಕೆ ಹಿರಿಯರು ಹೇಳಿದ್ದು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ. ಈ ದುಡ್ಡು ನನಗೆ ಸೇರಿದ್ದಲ್ಲ, ಆದಿಯವರು ತಪ್ಪು ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನು ನಾನು ತಗೊಳ್ಳೇಬಾರ್ದು ಅಂತಾಳೆ ಭಾಗ್ಯ. ಆಗ ಆದಿ ಕಾಲ್ ಬರುತ್ತೆ. ಈಗಲೇ ಹೇಳ್ತೀನಿ, ಇದು ಯಾವುದೂ ನನಗೆ ಸೇರಿದ್ದಲ್ಲ ಅಂತ ಅಂತ ಹಲೋ ಅಂತಾಳೆ ಭಾಗ್ಯ. ನನಗೆ ಗೊತ್ತು ನೀವು ಕೋಪ ಮಾಡ್ಕೊಂಡಿದ್ದೀರಾ ಅಂತ, ಎಷ್ಟು ಕೋಪ ಇದೆ ಅಂತ ನೋಡೋಣ ಅಂತ ಕಾಲ್ ಮಾಡಿದೆ ಅಂತಾನೆ ಆದಿ. ಆದಿಯವರೇ, ನೀವು ಮಾಡಿದ್ದು ಸರಿ ಅನ್ನಿಸ್ತಿದೆಯಾ ಅಂತಾಳೆ ಭಾಗ್ಯ. 100% ಸರಿ ಅನ್ನಿಸ್ತಿದೆ ಅಂತಾನೆ ಆದಿ. ಕೋಪ ಬರೆಸ್ಬೇಡಿ, ವಾಪಸ್ ತಗೊಂಡು ಹೋಗಿ ಇದನ್ನು ಅಂತಾಳೆ ಭಾಗ್ಯ. ವಾಪಸ್ ಕೊಟ್ಟು ನನಗೆ ಕೋಪ ಬರೆಸ್ಬೇಡಿ ಅಂತಾನೆ ಆದಿ. ನಿಮಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ ಅನಿಸುತ್ತೆ ಅಂತಾಳೆ ಭಾಗ್ಯ. ದುಡ್ಡಿನ ಬೆಲೆ ಗೊತ್ತಿಲ್ಲದೆ ಇರೋದು ನನಗಲ್ಲ ನಿಮಗೆ ಅಂತಾನೆ ಆದಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.